Mumbai Indians ತಂಡದಿಂದ ಬಂತು ದೊಡ್ಡ ಸುದ್ದಿ. Rohit Sharma, Suryakumar Yadav ಹಾಗೂ ಬುಮ್ರಾ ಅವರು ಮುಂಬೈ ತಂಡವನ್ನು ಬಿಡಲು ನಿರ್ಧರಿಸಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma, Suryakumar Yadav ಹಾಗೂ Jasprit bumrah ಅವರ ಮುಂಬೈ ತಂಡವನ್ನು ಬಿಡುವ ನಿರ್ಧಾರ ಸರಿಯೋ ತಪ್ಪೋ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೌಂಟ್ ಡೌನ್ ಶುರುವಾಗಿದೆ ಮತ್ತು ಇನ್ನೇನು ಕೆಲವು ದಿನಗಳ ನಂತರವಷ್ಟೇ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರಂಭವಾಗುತ್ತದೆ ಮತ್ತು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಿನಿ ಆಕ್ಷನ್ ಕೂಡ ಡಿಸೆಂಬರ್ ನಲ್ಲಿ ಮುಕ್ತಾಯಗೊಂಡಿದೆ. ಆದರೆ ಐಪಿಎಲ್ ನ ನಿಯಮದ ಪ್ರಕಾರ ಟ್ರೇಡ್ ವಿಂಡೋ ಇನ್ನೂ ಕೂಡ ಓಪನ್ ಇದೆ. ಅಂದರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಫಿಷಿಯಲ್ ಆಗಿ ಆರಂಭವಾಗುವವರೆಗೆ ಐಪಿಎಲ್ ನ ಎಲ್ಲಾ ತಂಡಗಳು ಆಟಗಾರರನ್ನು ಬದಲಿಸಬಹುದು ಮತ್ತು ಯಾವುದೇ ತಂಡ ಯಾವ ಆಟಗಾರನನ್ನು ಬೇಕಾದರೂ ಹೆಚ್ಚು ಬಿಡ್ ಮಾಡುವ ಮೂಲಕ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಬಹುದು. ನಿಮ್ಮ ಮಾಹಿತಿಗಾಗಿ ತಿಳಿಸಿದರೆ ಸದ್ಯಕ್ಕೆ ಮುಂಬೈ ತಂಡದ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಏಕೆಂದರೆ ಮುಂಬೈ ತಂಡದ ನಾಯಕನಾಗಿದ್ದ Rohit Sharma ಅವರಿಂದ ನಾಯಕನ ಸ್ಥಾನವನ್ನು ಕಿತ್ತುಕೊಂಡು ಅವರ ಸ್ಥಾನದಲ್ಲಿ ಮುಂಬೈ ತಂಡದ ಹೊಸ ನಾಯಕನಾಗಿ ಹಾರ್ದಿಕ್ ಪಾಂಡ್ಯ ಅವರನ್ನು ಮಾಡಿದಾಗಿಂದ ಮುಂಬೈ ತಂಡದ ಹಲವು ಆಟಗಾರರು ಅತೃಪ್ತರಾಗಿದ್ದಾರೆ. ಅದರಲ್ಲೂ ಮುಖ್ಯವಾಗಿ Suryakumar Yadav ಹಾಗೂ Jasprit bumrah ಅವರು ಬಹಳ ದುಃಖವಾಗಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ Rohit Sharma ಅವರ ಜೊತೆಗೆ Suryakumar Yadav ಹಾಗೂ ಜಸ್ಪ್ರೀತ್ ಬುಮ್ರಾನಂತಹ ಬಲಿಷ್ಠವಾದ ಆಟಗಾರರು ಮುಂಬೈ ತಂಡವನ್ನು ಬಿಡುವ ಸಾಧ್ಯತೆ ತುಂಬಾ ಹೆಚ್ಚಿದೆ. ಇದಕ್ಕೆ ಮುಖ್ಯವಾದ ಕಾರಣ ಹಾರ್ದಿಕ್ ಪಾಂಡ್ಯ ಅವರನ್ನು ಮುಂಬೈ ತಂಡದ ನಾಯಕನಾಗಿ ಮಾಡಿದ್ದು. ಮತ್ತೊಂದು ಕಡೆ ಮುಂಬೈ ತಂಡದ ಈ ರೀತಿಯ ಪರಿಸ್ಥಿತಿಯನ್ನು ನೋಡಿ ಐಪಿಎಲ್ ನ ಫ್ರಾಂಚೈಸಿಗಳಾದ Chennai Super Kings, Royal Challengers Bengaluru ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ಈ ಆಟಗಾರರನ್ನು ತಂಡಕ್ಕೆ ಸೇರಿಸಿಕೊಳ್ಳಲು ಎಲ್ಲಾ ರೀತಿಯ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಮತ್ತು ಅದರಲ್ಲೂ ಮುಖ್ಯವಾಗಿ ಆರ್ಸಿಬಿ ತಂಡ ತಮ್ಮ ತಂಡಕ್ಕಾಗಿ ಅದ್ಭುತವಾದ ನಾಯಕನನ್ನು ಹುಡುಕುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ Rohit Sharma ಒಂದು ವೇಳೆ ಮುಂಬೈ ತಂಡವನ್ನು ಬಿಟ್ಟರೆ ಆರ್ಸಿಬಿ ತಂಡ ಎಷ್ಟು ಕೋಟಿ ಹಣ ಬೇಕಾದರೂ ಖರ್ಚು ಮಾಡಿ Rohit Sharma ಅವರನ್ನು ಆರ್ಸಿಬಿ ತಂಡಕ್ಕೆ ಸೇರಿಸಿಕೊಳ್ಳುತ್ತದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Rohit Sharma, Jasprit bumrah ಹಾಗೂ Suryakumar Yadav ಅವರು ಐಪಿಎಲ್ ನಲ್ಲಿ ಯಾವ ತಂಡಕ್ಕಾಗಿ ಆಡಬೇಕೆಂದು ಕಮೆಂಟ್ ಮೂಲಕ ತಿಳಿಸಿ.